ಹಾಯ್, ಎಲ್ರಿಗೂ ನಮಸ್ತೆ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ನನ್ನ ಪರಿಚಯನ. ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ಏನೆಲ್ಲ ವಿಡಿಯೋಸ್ ಇರುತ್ತೆ ಮತ್ತು ನಾನು ಯಾರು, ನನ್ನ ಫ್ಯಾಮಿಲಿ ಯಾವ ಥರ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋನ ಮಾಡೋಕ್ಕಾಗೋದು. ಸೊ ಹಾಗಾದರೆ ಮತ್ತೆ ಯಾಕ್ ತಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ನನ್ನ ಹೆಸರು ಬಂದ್ಬಿಟ್ಟು ಚಂದು. So full name Chandini. So ಎಲ್ಲರೂ ಕರೆಯೋದು ಚಂದು. ಇನ್ನು ನಮ್ಮ ಮನೆಯವ್ರ ನೇಮ್ ಬಂದ್ಬಿಟ್ಟು ನರಸಿಂಹಮೂರ್ತಿ. ಸೊ ಅವ್ರನ್ನ ಮೂರ್ತಿ ಅಂತಲೇ ಕರೆಯೋದು. ಸೊ ಇನ್ನು ನನ್ನ ಮಗಳ ಹೆಸರು ಬಂದು ಸ್ನೇಹಶ್ರೀ. ಸೊ ನನ್ನ ಚಾನಲ್ಗೆ ಇಟ್ಟಿರೋ ನೇಮ್ ನನ್ನ ಮಗಳದು. ನಂದು ನನ್ನ ಮಗಳು ನೇಮ್ ಸೇರಿಸ್ಕೊಂಡು ನಾನು senhachandu ಅಂತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ನನ್ನ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಂತಂದರೆ, ಸೊ ನಮ್ಮ ಮನೆಯಲ್ಲಿ ನಾನು, ನಮ್ಮ ಪಾಪು, ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಮಾವ, ಸೊ ನನ್ನ ಮೈದಂದಿರು ಇಷ್ಟು ಜನ ಇದ್ದೀವಿ. ಮತ್ತು ಇನ್ನು ನಾನು ಓದಿರೋದು ಡಿಗ್ರಿ, ನಮ್ಮ ಮನೆಯವರು ITI ಮಾಡಿದ್ದಾರೆ. ಸೊ ಅವ್ರು ಜಾಬ್ ಮಾಡ್ತಿದ್ದಾರೆ. ನಾನು ನನ್ನ ಪುಟ್ಟ ಮಗಳನ್ನ ನೋಡ್ಕೊಂಡು ಮನೇಲೇ ಇದ್ದೀನಿ. ಸೊ ನೆಕ್ಸ್ಟು ಜಾಬ್ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಿಜವಾಗ್ಲೂ ಮಾಡ್ತೀನಿ ಅಂತ ಹೇಳ್ಬೋದು. ಇನ್ನು ನಮ್ಮದು ಮದುವೆ ಆಗಿ 2 ಇಯರ್ಸ್ ಆಗಿದೆ. ನಮ್ಮದು love marriage. So 3 years love ಮಾಡಿ ಆಮೇಲೆ ನಾವು ಮದುವೆ ಆಗಿದ್ದು. ಟೋಟಲ್ 5 ಇಯರ್ಸ್ ನಮ್ಮ ಒಂದು ಪರಿಚಯ ಆಗಿ ನಂದು ನಮ್ಮ ಮನೆಯವ್ರದ್ದು. ಸೊ ನಮ್ಮ ಲವ್ ಸ್ಟೋರಿ ಏನಾದರೂ ನೀವು ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋನ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋನ ಅದೇ ಲಾಗ್ ಬೇರೆ ಸಪ್ರೇಟ್ ಲಾಗ್ ಮಾಡಿ ಹೇಳ್ತೀನಿ ನಮ್ಮ ಲವ್ ಸ್ಟೋರಿ ಬಗ್ಗೆ. ಇನ್ನು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಂತ ಬಂದರೆ, ಸೊ ತುಂಬ ಚೆನ್ನಾಗಿದೆ. ನಾವು ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆಮೇಲೆ ನಾವು ಮದುವೆ ಆಗಿದ್ದು. ಸೊ ಅಂಡರ್ಸ್ಟ್ಯಾಂಡಿಂಗು ತುಂಬ ಚೆನ್ನಾಗಿದೆ. ಅವ್ರು ನನ್ನ ತುಂಬ ಚೆನ್ನಾಗೇ ನೋಡ್ಕೊತಾರೆ. ಇನ್ನು ಅವು ಆಮೇಲೆ ಕೆಲವೊಂದು ವಿಚಾರದಲ್ಲಿ ಅವ್ರಿಗೆ ಇಷ್ಟ ಆಗಿದ್ದು ನನಗಿಷ್ಟ ಆಗಲ್ಲ, ನನಗಿಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆದರೂ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ 5 ಇಯರ್ಸಿಂದ ಜೊತೇಲಿದ್ದೀವಿ, ಚೆನ್ನಾಗಿದ್ದೀವಿ. ಇನ್ನು ನಾನು ಓದಿದ್ದು, ನಾನು ಒಂದನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ನಾನು ನಮ್ಮೂರಲ್ಲೇ, ಅಂದರೆ ನಮ್ಮೂರು ಬಂದ್ಬಿಟ್ಟು ಕೊಟ್ಟಿಗೆರೆ. ಸೊ ಅಲ್ಲೇ ನಾನು ಓದಿದ್ದು. ಇನ್ನು 5ರಿಂದ 8ನೇ ಕ್ಲಾಸು ಅಲ್ಲೇ ನಮ್ಮ ಪಕ್ಕದಲ್ಲಿ ಶಾರದಾ ಕ್ಲಾಸ್ ಅಂತ ಇದೆ. ಸೊ ಅಲ್ಲಿ. ಇನ್ನು ಹೈಸ್ಕೂಲು ಕೂಡ ನಾನು ಅಲ್ಲೇ ಮುಗಿಸಿದ್ದು. ಇನ್ನು PU ಬಂದ್ಬಿಟ್ಟು ನಾನು ಡಾಬಸ್ಪೇಟೆಯಲ್ಲಿ ಮಾಡಿದ್ದು. ಅಲ್ಲಿಂದ ಡಿಗ್ರಿ ಬಂದು ನಾನು ತುಮಕೂರು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಓದಿದ್ದು. ಸೊ ಡಿಗ್ರಿ ಮುಗ್ದಾದ್ಮೇಲೆ ನಾನು ಮ್ಯಾರೇಜ್ ಆಗಿದ್ದು. ಮ್ಯಾರೇಜ್ ಆಗಿ ಅದು 1 ಇಯರ್ಗೆ ನಮಗೆ ಪಾಪು ಆಯಿತು. ಸೊ ನನ್ನ ಮಗಳನ್ನ ಆಲ್ರೆಡಿ ನೋಡಿರ್ತೀರ. ಸೊ ಲಾಗಲ್ಲಿ ಕೂಡ ನಾನು ನನ್ನ ಮಗಳನ್ನ ಹಾಕಿದ್ದೀನಿ. ನನ್ನ ಮಗಳಿಗೆ ಜಸ್ಟ್ ಈಗ 9 ಮಂತ್ಸ್ ಅಷ್ಟೇ. ಸೊ ಒಂದು 1.5 ಇಯರ್ ಆದಮೇಲೆ ನಾನು ಜಾಬ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ದೇವರು ಯಾವ ಥರ ದಯೆ ತೋರಿಸ್ತಾನೆ ಅಂತ. ಸೊ ಇಷ್ಟು ನನ್ನ ಪರಿಚಯ. ಈ ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ.